ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ 1.25 ಕೋಟಿ ರುಗಳ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ಶಿಕ್ಷಣದಲ್ಲಿ ಸಮಾನತೆ, ಗುಣಮಟ್ಟಕ್ಕೆ ಆದ್ಯತೆ ನೀಡಿ ಮೂಲಭೂತ ಸೌಲಭ್ಯ ಕಲ್ಪನೆ ಎಂದ ಶಾಸಕರು. ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜು ಕ್ರೀಡಾಕೂಟದಲ್ಲಿ ಪಟ್ಟಣದ ನವೋದಯ ಕಾಲೇಜಿನ ವಿದ್ಯಾರ್ಥಿಗಳ ಉತ್ತಮ ಸಾಧನೆ. ವೈಯಕ್ತಿಕ, ಗುಂಪು ಆಟಗಳಲ್ಲಿ ಉತ್ತಮ ಸಾಧನೆ ತೋರಿ 8 ಚಿನ್ನ, 2 ಬೆಳ್ಳಿ, 6 ಕಂಚಿನ ಮೆಡಲ್ ಪಡೆದ ಕೀರ್ತಿ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ. ಹೋಬಳಿ ಕೇಂದ್ರ ಸ್ಥಾನದಲ್ಲಿ ವಿಶ್ವಕರ್ಮ ಜಯಂತಿ ಉತ್ಸವ, ಶಾಸಕ ಸಿಎನ್ ಬಾಲಕೃಷ್ಣರವರು ಭಾಗಿ. ವಿಶ್ವಕರ್ಮ ಜಯಂತ್ಯೋತ್ಸವದ ನಿಮಿತ್ತ ತಾಲೂಕಿನ ಹಿರಿಸಾವೆ ಹೋಬಳಿಯ ವಿಶ್ವಕರ್ಮ ಸಮಾಜದಿಂದ ಹೋಬಳಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ. ವಾರ್ತೆಗಳ ವಿವರ. ಶಿಕ್ಷಣದಲ್ಲಿ ಸಮಾನತೆ ಹಾಗೂ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ನೀಡಿ ವಿದ್ಯಾರ್ಥಿಗಳ ಸಂಖ್ಯೆಗನುಗುಣವಾಗಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಶುಕ್ರವಾರದಂದು 1 ಕೋಟಿ 25 ಲಕ್ಷ ರುಗಳ ವೆಚ್ಚದಲ್ಲಿ ಹೆಚ್ಚುವರಿಯಾಗಿ 5 ಕೊಠಡಿಗಳ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡಿದೆ. ಪ್ರಥಮ ಹಾಗೂ ದ್ವಿತೀಯ ವರ್ಷದ ಪಿಯುಸಿಯಲ್ಲಿ 1600 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನೂತನವಾಗಿ ಕಂಪ್ಯೂಟರ್ ಪ್ರಯೋಗಾಲಯವನ್ನು ಸಜ್ಜುಗೊಳಿಸಿದ್ದು, ಶೀಘ್ರದಲ್ಲೇ ಉದ್ಘಾಟನೆ ಮಾಡಲಾಗುವುದು. ಇದರೊಂದಿಗೆ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಗುಣಮಟ್ಟದ ಶಿಕ್ಷಣಕ್ಕೆ ಎಲ್ಲಾ ರೀತಿಯ ಸಹಕಾರ ನೀಡಲಾಗಿದೆ ಎಂದರು. ತಾಲೂಕಿನಲ್ಲಿ ಪ್ರೌಢಶಾಲೆ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಎಲ್ಲಿಯೂ ಸಹ ಕೊಠಡಿಗಳ ಕೊರತೆ ಇರುವುದಿಲ್ಲ. ಆದರೆ ಪ್ರಾಥಮಿಕ ಶಾಲೆಗಳಿಗೆ ಕೊಠಡಿಗಳ ಕೊರತೆ ಇದ್ದು, ಸರ್ಕಾರದಿಂದ ಕಳೆದ ಸಾಲಿನಲ್ಲಿ 30 ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಸಹಕಾರವನ್ನ ನೀಡಿದ್ದು, ಪ್ರಸಕ್ತ ಸಾಲಿನಲ್ಲಿ ಹೆಚ್ಚುವರಿಯಾಗಿ 25 ಕೊಠಡಿಗಳ ನಿರ್ಮಾಣಕ್ಕೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರಲ್ಲಿ ಮನವಿ ಸಲ್ಲಿಸಲಾಗಿದ್ದು, ಅವರೂ ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಕೆಎನ್ ಬನಶಂಕರಿ ರಘು, ಟಿಎಪಿಸಿಎಂಎಸ್ನ ನಿರ್ದೇಶಕರಾದ ಅನಿಲ್ ಮರಗೂರು, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ವಿಎನ್ ಮಂಜುನಾಥ್, ಪಂಚಾಯತ್ ರಾಜ್ ಇಲಾಖೆಯ ಎಇಇ ಕೆಎಸ್ ಆನಂದ್, ಕಿರಿಯ ಇಂಜಿನಿಯರ್ ಕಾಶಿನಾಥ್, ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕೆಟಿ ರಾಮೇಗೌಡ, ಹಿರೀಸಾವೆ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಲೋಕೇಶ್, ಉಪನ್ಯಾಸಕರಾದ ರವಿಕುಮಾರ್, ರಂಗಸ್ವಾಮಿ, ವಾಸು, ದಿಲೀಪ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಶಿಕ್ಷಣವನ್ನು ನೀಡುವಂಥ ನಿಟ್ಟಿನಲ್ಲಿ ದಾಪುಗಾಲಾಗ್ತದೆ. ಇಲ್ಲಿ ನನಗೆ ತಿಳಿದಿರೋಂಗೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ನಲ್ಲಿ 1600 ವಿದ್ಯಾರ್ಥಿಗಳಿದ್ದಾರೆ ಅನ್ನೋದು ಅಂದಾಜು ಇಟ್ಕೊಂಡಿದ್ದೇನೆ. ಇದು ಕಂಪ್ಯೂಟರ್ ಒಂದು ಲ್ಯಾಬ್ನು ಕೂಡ ರೆಡಿ ಮಾಡಿದ್ದೇವೆ. ಇನ್ನೊಂದು 5-6 ದಿವಸ ಅದನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಇಲ್ಲೆಲ್ಲ ಒಂದು ಗುಣಮಟ್ಟದ ಲ್ಯಾಬ್ ಇರ್ಬೋದು, ವಗೈರೆ ಇರ್ಬೋದು, ವಿದ್ಯಾರ್ಥಿಗಳ ಒಂದು ಗುಣಮಟ್ಟದ ಶಿಕ್ಷಣಕ್ಕೆ ಏನೇನಾಗಬೇಕು ಎಲ್ಲ ರೀತಿಯ ಸಹಕಾರವನ್ನು ಕೂಡ ಈ ಪದವಿ ಪೂರ್ವ ಕಾಲೇಜಿಗೆ ಇವತ್ತು ವಿಶೇಷವಾಗಿ ನೀಡಿದ್ದೇವೆ. ಬಹುಶಃ ನಮ್ಮ ತಾಲೂಕಿನಲ್ಲಿ ಹೈಸ್ಕೂಲು ಮತ್ತು PU ಕಾಲೇಜಿಗೆ ಕೊಠಡಿಗಳ ಕೊರತೆ ಎಲ್ಲೂ ಕೂಡ ಇಲ್ಲ. ಹಿಂದಿನ ಸಾಲಿನಲ್ಲಿ ಸುಮಾರು 30 ಕೊಠಡಿಗಳನ್ನು ಪ್ರಾಥಮಿಕ ಶಾಲೆಗಳಿಗೆ ಕೊಟ್ಟರು. ಈ ಒಂದು ಗೌರವಾನ್ವಿತ ಸಚಿವರಾದಂಥ ಮಧು ಬಂಗಾರಪ್ಪರಿಗೂ ಕೂಡ ನಾನು ಮನವಿ ಮಾಡಿ ಬಂದಿದ್ದೇನೆ ಮೊನ್ನೆ. ಪ್ರಾಥಮಿಕ ಶಾಲೆಗಳಿಗೆ ಒಂದು 25 ಕೊಠಡಿಗಳನ್ನು ಈ ಒಂದು ಆರ್ಥಿಕ ವರ್ಷದಲ್ಲಿ ಪ್ರಸಕ್ತ ಸಾಲಿನಲ್ಲಿ ಮಂಜೂರಾತಿ ಮಾಡಿಕೊಡಿ ಅಂತಲೂ ಕೂಡ ನಾನು ವಿಶೇಷವಾಗಿ ರಿಕ್ವೆಸ್ಟ್ ಕೂಡ ಮಾಡಿ ಬಂದಿದ್ದೇನೆ. ಅವರು ಕೂಡ ಒಂದು ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ. ಅವರು ಕೂಡ ಒಂದು ಕಾಳಜಿ ಇಟ್ಕೊಂಡು ಈ ರಾಜ್ಯದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ, ಸಕಾಲದಲ್ಲಿ ಕಟ್ಟಡಗಳಾಗಲಿ ಅನ್ನೋ ದೃಷ್ಟಿಯಿಂದ ಒಂದು ಶುಭ ದಿವಸ ಒಂದು ಪೂಜೆಯನ್ನು ಈ ಸಂದರ್ಭದಲ್ಲಿ ನೆರವೇರಿಸಿದೆ. ಇದನ್ನು ಎಲ್ಲಿ ಕಟ್ಟಬೇಕು ಅನ್ನೋದ್ರ ಬಗ್ಗೆನೇ ಜಿಜ್ಞಾಸೆ ಇತ್ತು. ಆಮೇಲೆ ಸಮಾಲೋಚನೆ ಮಾಡಿ ಇದನ್ನು ಫುಟಿಂಗ್ ಕಾಂಕ್ರೀಟ್ನ ಒಂದು ಎಲ್ಲ ತಾಂತ್ರಿಕ ಒಂದು ವರದಿಯನ್ನು ಪಡ್ಕೊಂಡು ಇಲ್ಲೇ ಕಟ್ತಕ್ಕಂಥದ್ದು ಅಂತ ಒಂದು ಸೂಕ್ತ ತೀರ್ಮಾನವನ್ನು ಮಾಡಿ, ಏಕೆಂದರೆ ಬೇರೆ ಜಾಗದಲ್ಲಿ ಕಟ್ಟಿದರೆ ಫೀಲ್ಡು ಕೊರತೆ ಆಗುತ್ತೆ. ಆ ಕಾರಣದಿಂದ ತೀರ್ಮಾನವನ್ನು ಕೂಡ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ಈ ಪ್ರಿಮಿಸಿಸ್ನಲ್ಲಿ ನನ್ನ ಪ್ರಕಾರ ಕೊಠಡಿಗಳದ್ದು ಏನು ಕೊರತೆ ಇಲ್ಲ. ಕೆಲವು ಕೊಠಡಿಗಳನ್ನು ದುರಸ್ತಿ ಮಾಡಿಸ್ಬೇಕಾಗಿದೆ. ಆದ್ಯತೆ ಮೇರೆ ಅವು ಕೂಡ ಮಾಡ್ತೇವೆ. ಬಾಲಕಿಯರ ಒಂದು ಪದವಿ ಪೂರ್ವ ಕಾಲೇಜ್ ಏನಿದೆ, ಮೇಲ್ಛಾವಣಿಯನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಅಲ್ಲಿ ಯಾವುದೇ ರೀತಿ ಮೇಲ್ಗಡೆ ಅಂತಸ್ತು ಸೋರಬಾರ್ದು ಅನ್ನೋ ದೃಷ್ಟಿನಲ್ಲಿ ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ಅದು ಕೂಡ ಮಾಡ್ತಾ ಇದ್ದೇವೆ.
ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ 2024-25ನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಪಟ್ಟಣದ ನವೋದಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅಥ್ಲೆಟಿಕ್ಸ್ ವಿಭಾಗ ಗುಂಪು ಆಟಗಳಲ್ಲಿ ಭಾಗವಹಿಸಿ ಗೆದ್ದು ಪ್ರಶಸ್ತಿ ತರುವ ಮೂಲಕ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳ ಪೈಕಿ ಅಥ್ಲೆಟಿಕ್ಸ್ ವಿಭಾಗದಲ್ಲಿ ಭರ್ಜಿ ಎಸೆತದಲ್ಲಿ ಶಶಾಂಕ್ ಪ್ರಥಮ, 100 ಮೀಟರ್ ಓಟದಲ್ಲಿ ಶೇಷಗಿರಿ ಪ್ರಥಮ, 200 ಮೀಟರ್ ಓಟದಲ್ಲಿ ಶೇಷಗಿರಿ ದ್ವಿತೀಯ ಸ್ಥಾನ, 400 ಮೀಟರ್ ಓಟ ಬಿಎಸ್ ಚಂದು ತೃತೀಯ ಸ್ಥಾನ ಗಳಿಸಿದ್ದಾರೆ. ಎತ್ತರ ಜಿಗಿತದಲ್ಲಿ ಎಸ್ ವಿನೋದ್ ತೃತೀಯ, ಉದ್ದ ಜಿಗಿತದಲ್ಲಿ ಮಾದೇಶ ತೃತೀಯ ಸ್ಥಾನವನ್ನ, ಹ್ಯಾಮರ್ನಲ್ಲಿ ತರುಣ್ ಗೌಡ ತೃತೀಯ ಸ್ಥಾನವನ್ನ ಗಳಿಸಿದ್ದಾರೆ. ಬಾಲಕಿಯರ ವಿಭಾಗದಲ್ಲಿ 800 ಮೀಟರ್ ಓಟ ಮತ್ತು 1500 ಮೀಟರ್ ಓಟದಲ್ಲಿ ತನುಶ್ರೀ ಪ್ರಥಮ ಸ್ಥಾನವನ್ನ ಗಳಿಸಿದ್ದು, ತ್ರಿವಿಧ ಜಿಗಿತದಲ್ಲಿ ಕೆಟಿ ಪ್ರಕೃತಿ ತೃತೀಯ ಸ್ಥಾನವನ್ನು, ಉದ್ದ ಜಿಗಿತದಲ್ಲಿ ಎಂ ಭೂಮಿಕಾ ತೃತೀಯ ಸ್ಥಾನವನ್ನು ಗಳಿಸಿದ್ದಾರೆ. ಗುಂಪು ಆಟಗಳಲ್ಲಿ 4x400 relay ಓಟದಲ್ಲಿ ತನುಶ್ರೀ ಮತ್ತು ತಂಡ ಪ್ರಥಮ ಸ್ಥಾನವನ್ನು, 4x400 metre ರಿಲೇಯಲ್ಲಿ ಶೇಷಗಿರಿ ಮತ್ತು ತಂಡ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದರೆ, ವಾಲಿಬಾಲ್ನಲ್ಲಿ ವೆಂಕಟೇಶ್ ಮತ್ತು ತಂಡ, ಟೆನಿಕೋಯಿಸ್ನಲ್ಲಿ ಲಕ್ಷ್ಮಿ ಮತ್ತು ನಿಮಿತಾ ಪ್ರಥಮ, ಮಹಮ್ಮದ್ ಆಯಾನ್ ಮತ್ತು ಮಹಮ್ಮದ್ ಸಾದ್ ಪ್ರಥಮ ಸ್ಥಾನವನ್ನು ಗಳಿಸಿದರೆ, ವೈಯಕ್ತಿಕ ಚಾಂಪಿಯನ್ಶಿಪ್ ಆಗಿ ತನುಶ್ರೀ ಆಯ್ಕೆಯಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಕಾಲೇಜಿನಿಂದ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳ ಪೈಕಿ 8 ಚಿನ್ನ, 2 ಬೆಳ್ಳಿ ಮತ್ತು 6 ಕಂಚನ್ನ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಕಾಲೇಜು ಆಡಳಿತ ಮಂಡಳಿಯ ಅಧ್ಯಕ್ಷರಾದ OR Rangegowda, ಕಾರ್ಯದರ್ಶಿಗಳಾದ ಶರತ್ ಕೆಂಬಾಳು ಸೇರಿ ನಿರ್ದೇಶಕರುಗಳಾದ ಗೋವಿಂದರಾಜ್, ಆನಂದ್ ಕಾಳಿನಹಳ್ಳಿ, ಶಿವಕುಮಾರ್ ಹಾಗೂ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಪ್ರಶಸ್ತಿ ಪಡೆದಂತಹ ವಿದ್ಯಾರ್ಥಿ ಮಿತ್ರರೇ ಹಾಗೂ ಎಲ್ಲ ಮಕ್ಕಳೇ, ಆದರೂ ಕಾಲೇಜು ವಿಭಾಗದಲ್ಲಿ ಈ ಬಾರಿ ಸಮಾಧಾನಕರ ಬಹುಮಾನ ಮಾತ್ರ ಬಂದಿದೆ, ನಮಗೆ ಸಮಾಧಾನ ಇಲ್ಲ. ಇದುವರೆಗೂ ಸಮಗ್ರ ಪ್ರಶಸ್ತಿಯನ್ನು ನಾವು ಬಾಚ್ಕೊ ಬರ್ತಾ ಇದ್ದು ಸುಮಾರು ಒಂದು 30 ವರ್ಷಗಳಿಂದ. ಈ ಸಲ ಅದರಲ್ಲಿ ಭಾಳ ನಮಗೆ ಅಸಮಾಧಾನ ಆಗಿದೆ. ಮುಂದೆ ಹಿಂಗಾಗಬಾರ್ದು. ಮುಂದಾರು ಸಮಗ್ರ ಪ್ರಶಸ್ತಿ ಬರೋದಕ್ಕೆ ನೀವು ಕ್ರೀಡಾಪಟುಗಳು ಹೋರಾಟ ಮಾಡಬೇಕು. ಜೊತೆಗೆ ಮತ್ತೊಂದು ಸೂಚನೆ, ಕಾಲೇಜು ವಿಭಾಗದ ಮಕ್ಕಳು ಬಾಲಕರಾಗ್ಬೋದು ಬಾಲಕಿಯರಾಗ್ಬೋದು ಸಮವಸ್ತ್ರ ತೊಟ್ಟು ಬರೋದಿಲ್ಲ. ಇದು ಭಾಳ ಬೇಸರ ಸಂಗತಿ. ಪ್ರಾಂಶುಪಾಲರು ಹಾಗೂ ಎಲ್ಲ ಉಪನ್ಯಾಸಕ ಮಿತ್ರರು ಅವರಿಗೆ ಕ್ಲಾಸ್ ಅವಧಿಯಲ್ಲಿ ಅವ್ರು ನೀಟಾಗಿ ಅವ್ರಿಗೇನಪ್ಪ ಅಂತಂದರೆ ಗೈಡ್ ಮಾಡಬೇಕು, ಸೂಚನೆ ಕೊಡಬೇಕು, ಆದೇಶ ಮಾಡಬೇಕು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ವಿಶ್ವಕರ್ಮ ಸಂಘದ ವತಿಯಿಂದ ಅದ್ದೂರಿಯಾಗಿ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಆಚರಣೆಯ ಸಲುವಾಗಿ ವಿಶ್ವಕರ್ಮ ಭಾವಚಿತ್ರದೊಂದಿಗೆ ಹೋಬಳಿ ಕೇಂದ್ರದಲ್ಲಿ ಉತ್ಸವವನ್ನು ನಡೆಸಲಾಯಿತು. ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಹಿರಿಸಾವೆ ರಸ್ತೆಯಲ್ಲಿರುವ ಚಲುವನಾರಾಯಣಸ್ವಾಮಿ ಪ್ಲೈನಿಂಗ್ ಮಿಷನ್ ಆವರಣದಲ್ಲಿ ವಿಶ್ವಕರ್ಮ ದೇವರ ಭಾವಚಿತ್ರಕ್ಕೆ ಹಾಗೂ ಗ್ರಾಮದೇವತೆ ಶ್ರೀ ನುಗ್ಗೇಳಮ್ಮ ದೇವಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ನೆರವೇರಿತು. ತದನಂತರ ವಾಹನದಲ್ಲಿ ವೀರಗಾಸೆ ಕುಣಿತದೊಂದಿಗೆ ಗ್ರಾಮದ ರಾಜಬೀದಿಗಳಲ್ಲಿ ವಿಶ್ವಕರ್ಮ ದೇವರ ಹಾಗೂ ಶ್ರೀ ನುಗ್ಗೇಳಮ್ಮ ದೇವಿಯ ಉತ್ಸವ ನಡೆಯಿತು. ದಿನಾಚರಣೆಯ ಸಲುವಾಗಿ ನಡೆದ ಉತ್ಸವದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರು ಪಾಲ್ಗೊಂಡು ವಿಶ್ವಕರ್ಮ ಜಯಂತ್ಯೋತ್ಸವಕ್ಕೆ ಶುಭ ಕೋರಿ ವಿಶ್ವಕರ್ಮ ದೇವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹೋಬಳಿ ವಿಶ್ವಕರ್ಮ ಸಂಘದ ಕಟ್ಟಡವನ್ನ ನಿರ್ಮಾಣ ಮಾಡಲು ಹೋಬಳಿ ಕೇಂದ್ರದಲ್ಲಿ ನಿವೇಶನ ನೀಡುವಂತೆ ಹಲವು ವರ್ಷಗಳಿಂದ ಒತ್ತಾಯ ಮಾಡುತ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸೂಕ್ತ ಜಾಗವನ್ನ ಗುರುತು ಮಾಡಲಾಗಿದ್ದು, ಕಂದಾಯ ಇಲಾಖೆಯ ನಿಯಮಾವಳಿಯ ಪ್ರಕಾರ ದಾಖಲೆಗಳು ಪೂರ್ಣಗೊಳಿಸಿದ ನಂತರ ಸದ್ಯದಲ್ಲೇ ಹೋಬಳಿ ಸಂಘಕ್ಕೆ ನಿವೇಶನವನ್ನ ಹಂಚಿಕೆ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು. ವಿಶ್ವಕರ್ಮ ಜಯಂತ್ಯೋತ್ಸವದ ಅಂಗವಾಗಿ ಸಂಘದ ವತಿಯಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹೋಬಳಿ ಅಧ್ಯಕ್ಷ ಅಪ್ಪಾಜಿ, ಉಪಾಧ್ಯಕ್ಷ ಕಟಕಿಹಳ್ಳಿ ಪ್ರಕಾಶ್, ಕಾರ್ಯದರ್ಶಿ ಬಾಣನಕೆರೆ ಸಂಪತ್, ಖಜಾಂಚಿ ಸುರೇಶ್ ಚಿನ್ನೇನಹಳ್ಳಿ, ಗೌರವಾಧ್ಯಕ್ಷ ಜಂಬೂರು ಪ್ರಕಾಶ್, ಸದಸ್ಯರಾದ ಶೇಖ್ ಆಚಾರ್, ಸುರೇಶ್, ಪ್ರದೀಪ್, ಮೋಹನ್, ಕಾಂತಾಚಾರ್, ಮಂಜಾಚಾರ್, ಗುರುಪ್ರಸಾದ್, ವೆಂಕಟರಮಣಾಚಾರ್, ರಘುಚಾರ್, ದೀಪು, ಉಮೇಶ್, ಗೋವಿಂದ, ಕಿರಣ್ ಜಂಬೂರು, ಜಂಬೂರು ರಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠಲ್ ಕುಮಾರ್, ಮುಖಂಡರಾದ ತೋಟಿ ನಾಗರಾಜ್, ಕೊಳ್ಳೇಗೌಡ, ಹುಲಿಕೆರೆ ಸಂಪತ್ ಕುಮಾರ್ ಸೇರಿದಂತೆ ವಿಶ್ವಕರ್ಮ ಸಮಾಜದ ಪ್ರಮುಖರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ವಿಶ್ವಕರ್ಮ ಜಯಂತ್ಯೋತ್ಸವದ ನಿಮಿತ್ತ ತಾಲೂಕಿನ ಹಿರಿಸಾವೆ ಹೋಬಳಿಯ ವಿಶ್ವಕರ್ಮ ಸಮಾಜದವರು ಹಿರಿಸಾವೆಯಲ್ಲಿ ಏರ್ಪಡಿಸಿದ ವಿಶ್ವಕರ್ಮ ಜನ್ಮದಿನಾಚರಣೆಯಲ್ಲಿ ಹೋಬಳಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. 2023-24ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿರುವ ವಿದ್ಯಾರ್ಥಿಗಳಾದ ಕಿಶೋರ್, ವರಲಕ್ಷ್ಮಿ, ಶಶಾಂಕ್, ಮೋನಿಕಾ, ಹರ್ಷಿತ್, ದಿಲೀಪ್, ಭರತ್, ವಿಶ್ವಾಸ್, ಶಮಂತ್ ರವರುಗಳನ್ನು ಸಂಘದ ಅಧ್ಯಕ್ಷ ಸಿಪಿ ನಾಗೇಂದ್ರ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ಬೆಳಗ್ಗೆ ವಿಶ್ವಕರ್ಮರ ಪ್ರತಿಮೆ, ಕಾಳಿಕಾಂಬ ದೇವಿ, ಕಮಟೇಶ್ವರ ದೇವರುಗಳಿಗೆ ಅಭಿಷೇಕ ಹಾಗೂ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ನಂತರ ವಿವಿಧ ಪುಷ್ಪಗಳಿಂದ ಅಲಂಕೃತಗೊಂಡಿದ್ದ ಸಿಂಹ ರಥದಲ್ಲಿ ವಿಶ್ವಕರ್ಮರ ಪ್ರತಿಮೆ ಮತ್ತು ದೇವರುಗಳನ್ನ ಕೂರಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನ ನಡೆಸಿದರು. ಚೌಡೇಶ್ವರಿ ದೇವಸ್ಥಾನ, ಉಯ್ಯಾಲೆ ಕಂಬ, ಚಿಕ್ಕಬೀದಿ, ದೊಡ್ಡಬೀದಿ, ಗ್ರಾಮ ಪಂಚಾಯಿತಿ ರಸ್ತೆ, ಎಸ್ಪಿ ರಸ್ತೆ, ಒಂಟಿಕೊಪ್ಪಲ್ ಮೂಲಕ ದೇವಸ್ಥಾನವನ್ನ ತಲುಪಿತು. ಉತ್ಸವದಲ್ಲಿ ಸಮಾಜದ ಯುವಕರು ಕುಣಿದು ಕುಪ್ಪಳಿಸಿದರು. ವಿಶ್ವಕರ್ಮ ಸಮಾಜದ ಮಹಿಳಾ ಘಟಕದ ಅಧ್ಯಕ್ಷೆ ಶೈಲಶ್ರೀ ದೇವರಾಜ್, ಗೌರವಾಧ್ಯಕ್ಷರಾದ ಬಸವರಾಜ್, ಶ್ರೀ ದೇವರಾಜು, ಪರಮೇಶ್, ಉಮೇಶ್, ಕೃಷ್ಣ, ಎಪಿ ಬಸವರಾಜು, ಗೋವಿಂದಾಚಾರ್, ರಮೇಶ್ ಮತ್ತು ಎಲ್ಲಾ ಘಟಕದ ಪದಾಧಿಕಾರಿಗಳು ಮೆರವಣಿಗೆಯ ನೇತೃತ್ವವನ್ನು ವಹಿಸಿದ್ದರು. ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಗಣೇಶಾಚಾರ್, ಪಿಡಿಒ ಸತೀಶ್, ಜನಪ್ರತಿನಿಧಿಗಳಾದ ಎಚ್ಎಂ ರಘು, ಎಚ್ಎಸ್ ರವಿಕುಮಾರ್, ಶ್ರೀಧರ್, ಮಹೇಶ್, ಮಾರುತಿ ಮಂಜುನಾಥ್, ರೈತ ಸಂಘದ ಬಾಲಕೃಷ್ಣ HG, Manjunath, Boregowda, road Manjunath, RK Manjunath ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹೋಬಳಿಯ ವಿಶ್ವಕರ್ಮ ಸಂಘದ ಅಧ್ಯಕ್ಷ ಸಿಪಿ ನಾಗೇಂದ್ರ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇದೀಗ ಸಂಕ್ಷಿಪ್ತ ಸುದ್ದಿ. ಸ್ವಚ್ಛತೆಯೇ ಸೇವೆ 2024 ಕಾರ್ಯಕ್ರಮಕ್ಕೆ ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಯು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದಲ್ಲಿ ನಡೆಸಲಾಗುತ್ತಿರುವ ಸ್ವಚ್ಛತಾ ಕಾರ್ಯಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠಲ್ ಕುಮಾರ್ ಅವರು ಚಾಲನೆ ನೀಡಿದರು. ನುಗ್ಗೇಹಳ್ಳಿ ಗ್ರಾಮ ಹಾಗೂ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಕೈಗೊಳ್ಳಲಾಗಿರುವ ಸ್ವಚ್ಛತಾ ಕಾರ್ಯದ ಸಲುವಾಗಿ ಗ್ರಾಮ ಪಂಚಾಯಿತಿ ಸ್ವಚ್ಛತಾ ಆಂದೋಲನ ನಡೆಸುತ್ತಿದ್ದು, ಇದಕ್ಕಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠಲ್ ಕುಮಾರ್ ಅವರು ಚಾಲನೆ ನೀಡಿದರು. ಈ ವೇಳೆ ಸದಸ್ಯರಾದ ವಿಜಯಲಕ್ಷ್ಮಿ ಜಗದೀಶ್, ಹೊನ್ನೇಗೌಡ, ಗ್ಯಾಸ್ ರಾಜು, ಪಿಡಿಒ ಶಿವರಾಮ್, ಕಾರ್ಯದರ್ಶಿ ಭವಾನಿ, ಸಹಕಾರ್ಯದರ್ಶಿ ರಾಜಕುಮಾರ್, ಬಿಲ್ ಕಲೆಕ್ಟರ್ ನಾಗರಾಜು, ಸೋಮು, ಯುವ ಮುಖಂಡ ಸುನಿಲ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಚನ್ನರಾಯಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ 1.25 ಕೋಟಿ ರುಗಳ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಗುದ್ದಲಿ ಪೂಜೆ. ಶಿಕ್ಷಣದಲ್ಲಿ ಸಮಾನತೆ, ಗುಣಮಟ್ಟಕ್ಕೆ ಆದ್ಯತೆ ನೀಡಿ ಮೂಲಭೂತ ಸೌಲಭ್ಯ ಕಲ್ಪನೆ ಎಂದ ಶಾಸಕರು. ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜು ಕ್ರೀಡಾಕೂಟದಲ್ಲಿ ಪಟ್ಟಣದ ನವೋದಯ ಕಾಲೇಜಿನ ವಿದ್ಯಾರ್ಥಿಗಳ ಉತ್ತಮ ಸಾಧನೆ. ವೈಯಕ್ತಿಕ, ಗುಂಪು ಆಟಗಳಲ್ಲಿ ಉತ್ತಮ ಸಾಧನೆ ತೋರಿ 8 ಚಿನ್ನ, 2 ಬೆಳ್ಳಿ, 6 ಕಂಚಿನ ಮೆಡಲ್ ಪಡೆದ ಕೀರ್ತಿ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ. ಹೋಬಳಿ ಕೇಂದ್ರ ಸ್ಥಾನದಲ್ಲಿ ವಿಶ್ವಕರ್ಮ ಜಯಂತಿ ಉತ್ಸವ ಶಾಸಕ ಸಿಎನ್ ಬಾಲಕೃಷ್ಣರವರು ಭಾಗಿ. ವಿಶ್ವಕರ್ಮ ಜಯಂತ್ಯೋತ್ಸವದ ನಿಮಿತ್ತ ತಾಲೂಕಿನ ಹಿರಿಸಾವೆ ಹೋಬಳಿಯ ವಿಶ್ವಕರ್ಮ ಸಮಾಜದಿಂದ ಹೋಬಳಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.